Hello, hi everyone, welcome to Pushpa vlogs. ನಾನು ಕೂಡ ಇವತ್ತು ಸ್ವಲ್ಪ ಗಿಡ ಎಲ್ಲ ಒಣಗೋಗ್ಬಿಟ್ಟಿತ್ತು, ನೀರು ಕೂಡ ಹಾಕಿರಲಿಲ್ಲ. ಹಾಗಾಗಿ ನೀರು ಹಾಕೋಣ ಅಂತ ಮೇಲೆ ಬಂದೆ. ಹಾಗೆ ನೋಡಿ, ಸ್ನೇಕ್ ಪ್ಲ್ಯಾಂಟ್ ಕೂಡ ಸ್ವಲ್ಪ ರೀಪಾಟ್ ಮಾಡಿದೆ. ಬೇರೆ ಪಾಟಲ್ಲಿತ್ತು, ಅದನ್ನು ಸ್ವಲ್ಪ ಈ ಥರ ಸೆರಾಮಿಕ್ ಪಾಟಲ್ಲಿ ಹಾಕಿ ರೂಮಲ್ಲಿ ಇಡೋಣ ಅಂತ ಈ ಥರ ಮಣ್ಣೆಲ್ಲ ತುಂಬಿ ಹಾಕಿದೆ. ನಂತರ ನೋಡಿ, ಅದು ಹೂ ಕೂಡ ಬಿಟ್ಟಿದೆ, ಉದ್ದಕ್ಕೆ ಹೋಗಿದೆ ನೋಡಿ, ಹೂವು ಕೂಡ ಬಿಟ್ಟು. ಇದು ಅಷ್ಟೇ, ನಮ್ಮ ಫ್ರೆಂಡ್ ಮನೆಯಿಂದ ತೊಗೊಂಬಂದಿದೆ ಒಂದು ಗಿಡನ. ಅದು ಸ್ವಲ್ಪ ಒಣಗೋದಂಗಾಗಿತ್ತು. ಮತ್ತು ಇವಾಗ ಬಂದು ನೋಡಿದ್ರೆ ಅದು ಸ್ವಲ್ಪ ಸಣ್ಣದಾಗಿ ಚಿಗುರುತ್ತಾ ಇತ್ತು. ಹಾಗೆ ಸ್ವಲ್ಪ ಎಲ್ಲ ಮಣ್ಣೆಲ್ಲ ಕೊತ್ತಿ ಕೊಟ್ಟು ನೀರೆಲ್ಲ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಎಲ್ಲ ಗಿಡನೂ ಅಷ್ಟೇ, ಸಮ್ಮರ್ ಇರೋದ್ರಿಂದ ಗಿಡಗಳಿಗೆ ಯಾವಾಗಲೂ ಅಂದರೆ ವೀಕ್ಲಿ ಒಂದು ತ್ರೀ ಡೇಸ್ ಆದರೂ ನೀರು ಹಾಕಬೇಕಾಗುತ್ತೆ. ಮೊದಲು ಅಂದರೆ ವಾರಕ್ಕೊಂದು ದಿವಸ ಇಲ್ಲ ಎರಡು ದಿವಸ ಹಾಕಿದ್ರು ಓಕೆ ಆಗೋದು. ಈಗ ಸಮ್ಮರ್ ಇರೋದ್ರಿಂದ ಇವತ್ತು ಹಾಕಿದ್ರೆ ನಾಳೆಲ್ಲ ಒಣಗೋಗ್ಬಿಟ್ಟಿರುತ್ತೆ. ಹಾಗಾಗಿ ನೀರನ್ನ ಯಾವಾಗೂ ಈ ಥರ ಹಾಕ್ತಾಯಿದ್ರೆ ಗಿಡನೂ ಚೆನ್ನಾಗಿ ಬರುತ್ತೆ. ನಾನು ಒಂದು ವಾರ ಆದರೂ ನೀರು ಹಾಕಿರಲಿಲ್ಲ, ಹಾಗಾಗಿ ಗಿಡ ಕೂಡ ಎರಡೋ ಮೂರೋ ಒಣಗೋಗ್ಬಿಟ್ಟಿತ್ತು. ಅದನ್ನೆಲ್ಲ ತೆಗೆದು ಕಟ್ ಮಾಡಾಕಿ ಬೇರೆ ಗಿಡ ತೊಗೊಂಬಂದು ಹಾಕೋಣ ಅಂತ ಈ ಥರ ಎಲ್ಲ ತೊಳೆದು ರೀಪಾಟ್ ಮಾಡ್ತಾಯಿದ್ದೆ. ನಾನು ಅಂದ್ಕೊಂಡೆ ಇದಕ್ಕೊಂದು ಸ್ಟ್ಯಾಂಡ್ ಕೂಡ ಬೇಕು ಅಂತ, ಸ್ಟ್ಯಾಂಡ್ ಕೂಡ ಮಾಡಿಸೋಣ ಅಂತ ಹೇಳಿದ್ದೀನಿ. ಹಾಗೆ ಹುಳಗಳಂತೂ ತುಂಬಾ ಆಗ್ಬಿಟ್ಟಿತ್ತು. ಈ ಥರ ಏನಂತಾರೆ ಇದಕ್ಕೆ, ಬ್ಲ್ಯಾಕ್ ಕಲರ್ ಇದೆ, ಎಲ್ಲ ಸೀಡೆ ಥರ ಆಗ್ಬಿಟ್ಟಿದೆ. ಹಾಗಾಗಿ ನೋಡಿ, ದಾಸವಾಳ ಹೂವು ಎಲ್ಲ ದೇವ್ರ ಫೋಟೋಕ್ಕೆ ಇಡೋಕ್ಕೆ ಆಗೋದಿಲ್ಲ, ಆ ಥರ ಆಗ್ಬಿಟ್ಟಿದೆ. ಹಾಗಾಗಿ ಈ ಔಷಧಿ ಹೊಡಿಯೋಣ ಅಂತ ಹೊಡಿತಾ ಇದ್ದೀನಿ. ಇದು ಬಂದು ಸ್ಪ್ರೇ ಮಾಡೋದಷ್ಟೇ, ನಾವು ಔಷಧಿ ಮತ್ತು ನೀರು ಮಿಕ್ಸ್ ಮಾಡೋ ಹಾಗಿಲ್ಲ. ಈ ಥರ ಅಂದರೆ ನಾನು ನರ್ಸರಿಲೇ ತೊಗೊಂಡು ಬಂದೆ, ಈ ಥರ ಆಗಿತ್ತು ಅಂತ. ಚೆನ್ನಾಗಿದೆ ತೊಗೊಳ್ಳಿ ಮೇಡಮ್, ಹೊಡೀರಿ ಹೋಗುತ್ತೆ ಅಂತಂದರು. ಇದು ಅಷ್ಟೇ ನೋಡಿ, ಎಲ್ಲ ಈ ಥರ ರೋಗ ಬಂದಂಗೆ ಆಗ್ಬಿಟ್ಟು ಎಲ್ಲ ಎಲೆ ಎಲ್ಲ ಉದುರ್ತಾ ಇತ್ತು. ಈ ಥರ ಇದು ಬರೀ ಸ್ಪ್ರೇ ಮಾಡ್ಕೊಳ್ಳೋದಷ್ಟೇ, ಎಲ್ಲ ಅವರೇ ಮಿಕ್ಸ್ ಮಾಡಿರ್ತಾರೆ. ಸ್ಪ್ರೇ ಮಾಡ್ಕೊಂಡು ಅಂದರೆ ಬಿಸಿಲಿದ್ರೆ ತುಂಬಾ ಚೆನ್ನಾಗಿ ಬೇಗ ಕ್ಯೂರ್ ಆಗಿಬಿಡುತ್ತೆ. ನಾನು ಕೂಡ ಎಲ್ಲ ಔಷಧಿ ಎಲ್ಲ ಹೊಡ್ಕೊಂಡೆ ಗಿಡಗಳಿಗೆ. ಹಾಗೆ ಸ್ವಲ್ಪ ಮೇಲ್ ಮಣ್ಣು ಕಸ ಎಲ್ಲ ಬಿದ್ದಿತ್ತಲ್ವ, ಹಾಗಾಗಿ ಸ್ವಲ್ಪ ತೊಳ್ಕೊಂಡು ಎಲ್ಲ ಕ್ಲೀನಾಗಿ ಮಾಪಲ್ಲಿ ಒರೆಸ್ಕೊಳ್ತಾ ಇದ್ದೆ. ಎಷ್ಟೇ ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ, ಮನೆ ಕೆಲಸ ಅಂತೂ ಇದ್ದೇ ಇರುತ್ತೆ. ಇದಿಷ್ಟು ಇವತ್ತಿನ video. Thank you for watching. Bye.